ಮಾರ್ಕರು ಬರೆದ ಸುವಾರ್ತೆ ಪುಸ್ತಕ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸಿ ಬಿಡುವನು ಅಂದನು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಅನುದಿನವೂ ಸಹ ದೇವರಾಗಿರುವಂಥ ಯೇಸು ಕರ್ತನು ನಿಮ್ಮನ್ನು ಆದರಿಸುತ್ತಲೂ ಆಶೀರ್ವದಿಸುತ್ತಲೂ ನಡೆಸ್ತಾ ಇದ್ದಾರೆ. ಈಗಲೂ ಸಹ ನೀವು ನಿಂತಿರುವಂಥದ್ದು ನಿರ್ಮೂಲವಾಗದೇ ಇರುವಂಥದ್ದು ಆತನು ನಿಮ್ಮ ಮೇಲೆ ಇಟ್ಟಿರುವಂಥ ಮಹಾಕೃಪೆಯೇ. ಪವಿತ್ರನಾದ ತಂದೆಯು ಯಾವಾಗಲೂ ಸಹ ನಿಮ್ಮ ಪಕ್ಷವಿದ್ದವರಾಗಿ ಇದ್ದಾರೆ. ನೀವು ಪ್ರಾರ್ಥನೆ ಮಾಡುವಂಥ ಎಲ್ಲ ಸಮಯದಲ್ಲೂ ಸಹ ನಿಮ್ಮ ಪ್ರಾರ್ಥನೆಗಳನ್ನು ಕೇಳುವವರಾಗಿದ್ದಾರೆ. ಪ್ರಾರ್ಥನೆ ಅನ್ನುವಂಥದ್ದು ನಮ್ಮನ್ನು ಸರಿಪಡಿಸಿಕೊಳ್ಳುವಂಥ ಒಂದು ಕನ್ನಡಿ ಇದ್ದ ಹಾಗೆ. ನಾವು ಕನ್ನಡಿ ಮುಂದೆ ನಿಂತುಕೊಂಡು ನಮ್ಮ ಮುಖವನ್ನು ನೋಡುವಾಗ ಎಶ್ ಮುಖದಲ್ಲಿರುವಂಥ ಎಷ್ಟೋ ಕಲೆಗಳನ್ನು ಗಮನಿಸ್ತೇವೆ, ಕೆಲವೊಂದು ಬದಲಾವಣೆಗಳನ್ನು ಸಹ ನಾವು ಕಾಣುತ್ತೇವೆ. ಈ ಮುಖದ ಬದಲಾವಣೆ ವ್ಯತ್ಯಾಸಕರವಾಗಿ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ಕೆಲವೊಂದು ಕಾರ್ಯಗಳನ್ನು ಸಹ ನಾವು ಮಾಡ್ತೇವೆ. ಪ್ರಾರ್ಥನೆ ಅನ್ನುವಂಥದ್ದು ಹಾಗೆ. ನೀವು ಪ್ರಾರ್ಥನೆ ಮಾಡುವಂತಹ ಎಷ್ಟೋ ಸಮಯಗಳಲ್ಲಿ ಮತ್ತೊಬ್ಬರು ನಿಮಗೆ ತಪ್ಪು ಮಾಡಿರುವುದಾದರೆ ಅವರನ್ನು ಮನಪೂರ್ವಕವಾಗಿ ಕ್ಷಮಿಸುವಂಥದ್ದನ್ನು ನೀವು ಮೊದಲನೆಯದಾಗಿ ಆದ್ಯತೆಯನ್ನು ಕೊಟ್ಟು ಮಾಡಬೇಕು. ನಿಮ್ಮ ಎಷ್ಟೋ ಪ್ರಾರ್ಥನೆಗಳಿಗೆ ತಡೆ, ನಿಮ್ಮ ಆಶೀರ್ವಾದಕ್ಕೆ ತಡೆ ನೀವು ಕ್ಷಮಿಸದೇ ಇರುವಂಥದ್ದೇ ಆಗಿದೆ. ಯಾರು ಎಷ್ಟೇ ದೊಡ್ಡ ತಪ್ಪುಗಳನ್ನು ನಿಮಗೆ ಮಾಡಿದ್ರೂ ಸಹ ಕ್ಷಮಿಸಿಬಿಟ್ಟು ಅಂಥದ್ದನ್ನು ಮರೆತು ಬಿಡ್ರಿ. ನಂತರದಲ್ಲಿ ಅಂಥವರಿಂದಲೂ ಸಹ ನೀವು ದೂರವಾಗಿ ಇರ್ರಿ, ಅದು ನಿಮಗೆ ಉತ್ತಮವಾದದ್ದು. ಮಾತ್ರವಲ್ಲದೆ ನಿಮ್ಮ ಎಷ್ಟೋ ಪ್ರಾರ್ಥನೆಗಳು ಇಂದು ನಿಮಗೆ ಉತ್ತರ ಸಿಗದೇ ಇರುವುದಕ್ಕೂ ಸಹ ನೀವು ಕ್ಷಮಿಸದೇ ಇರುವಂಥದ್ದೇ ಆಗಿರ್ಬೋದು. ಕ್ಷಮಿಸಿ ಪ್ರಾರ್ಥಿಸಿ ನೋಡ್ರಿ, ಖಂಡಿತವಾಗಿಯೂ ದೇವರು ನಿಮಗೆ ಉತ್ತರವನ್ನು ಕೊಡುವವರಾಗಿ ಮಾತ್ರವಲ್ಲದೆ ಯೇಸು ಕರ್ತನ ಸ್ವಭಾವವನ್ನು ನೀವು ಧರಿಸಿಕೊಳ್ತೀರಿ. ನಾವು ಯೇಸು ಕರ್ತನು ನಮ್ಮನ್ನು ಕ್ಷಮಿಸಿದ್ರಿಂದಲೇ ನಾವು ಅವರ ಮುಖಾಂತರವಾಗಿ ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥ ಆತ್ಮನನ್ನು ಹೊಂದಿಕೊಂಡಿದ್ದೇವೆ. ಆದುದರಿಂದ ಕ್ಷಮಿಸುವಂಥ ವಿಷಯದಲ್ಲಿ ನೀವು ಮುಜುಗರವಿಲ್ಲದ ಹಾಗೆ ಯಥಾರ್ಥವಾಗಿ ಕ್ಷಮಿಸಿ ಪ್ರಯತ್ನಿಸಿ. ನಮ್ಮ ಕ್ರಿಸ್ತಿಯ ಜೀವಿತ ಪ್ರಾರಂಭವಾಗುವಂಥದ್ದೇ ಕ್ಷಮೆಯಿಂದ. ನಾವು ನಮ್ಮ ದೇವರು ನಮ್ಮನ್ನು ಕ್ಷಮಿಸಿದ್ರಿಂದಲೇ ನಾವು ಈಗ ಆತನವರಾಗಿ ಜೀವಿಸ್ತಾ ಇದ್ದೇವೆ. ಇತರರನ್ನು ಸಹ ನಾವು ಅದೇ ರೀತಿಯಲ್ಲಿ ಉದಾರವಾಗಿ ಕ್ಷಮಿಸುವ ಕರ್ತನು ನಮ್ಮನ್ನು ಇನ್ನೂ ಹೆಚ್ಚಾಗಿ ಕರುಣಿಸ್ತಾರೆ. ಪ್ರಾರ್ಥಿಸುವ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರೇ, ನೀವು ನಮಗೆ ಕ್ಷಮಿಸಿದ ಹಾಗೆ ನಾವು ಇತರರನ್ನು ಕ್ಷಮಿಸುವಂತಹ ಹೃದಯವನ್ನು ನಮಗೆ ಕೊಡ್ರಿ. ಪವಿತ್ರನ ತಂದೆ, ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಈ ದಿನವೆಲ್ಲವೂ ಅವರ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟು ನಡೆಸಿರಿ. ಯೇಸು ಕರ್ತ ನಾಮದಲ್ಲಿ ತಂದೆ, ಆಮೇನ್.